It is just an experience which helps them showcase ಅವ್ರಿಗೆ ಏನು ಬೇಕು ಜೀವನದಲ್ಲಿ ಅಂತ. ಇದು ಸೈನ್ಸಲ್ಲಿ ಆಸಕ್ತಿ ಇದೆಯಾ, ಮತ್ತು ಅವ್ರಿಗೆ ಸೈನ್ಸಲ್ಲಿ ಆಸಕ್ತಿ ಇಲ್ಲದೇ ಇದ್ರೂ ಆಸಕ್ತಿ ಉಂಟು ಮಾಡಿಸೋದು, ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು ಅಂತ ನಮ್ಮ ಆಸೆ ಇರೋದಿಲ್ಲಿ ಇದು ಈ ಎಕ್ಸಿಬಿಷನಲ್ಲಿ.
ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು,
ಹಾಗೇನೆ ಈಗ ಅವರು ಮಾ ಇಲ್ಲಿ ನೋಡಿ ಮಾಡೆಲ್ಸ್ಗಳು ತೊಗೊಂಡೋಗಿ ಅವ್ರು ಅದನ್ನ ನೋಡ್ಬಿಟ್ಟು ದೆ ಅವ್ರಿಗೂ ಇಸ್ರೋ ಅಲ್ಲಿ ನಮ್ಮ ಸೇರ್ಕೊಂಡು ನಾವು ಈ ಥರ ಒಂದು ನಮ್ಮ ದೇಶಕ್ಕೆ ಸೇವೆ ಮಾಡಬೇಕು ಅಂತ ಇದ್ದರೆ ಇನ್ಸ್ಪಿರೇಷನ್ ಇನ್ಸ್ಪೈರ್ ಆಗುತ್ತೆ.
ಇನ್ಸ್ಪಿರೇಷನ್, ಅವ್ರಿಗೂ ಇನ್ಸ್ಪೈರ್ ಆಗ್ತಾರೆ ಅವರು.
ಸೊ ಈಗ ಈಗ ಕಮ್ಮಿಂಗ್ ಯಂಗರ್ ಜನ್ರೇಷನ್ಗೆ ತ ನಾವು ತಯಾರು ಮಾಡ್ತಿದ್ದೀವಿ, ಈ ಥರ ನಮ್ಮ ದೇಶಕ್ಕೆ ಸೇವೆ ಮಾಡಬೇಕು, ನಮ್ಮ ಇದು ಸೈನ್ಸಲ್ಲಿ ನಾವು ಬೇರೆಯವ್ರಿಗೆಲ್ಲರಿಗೂ ಹೆಲ್ಪ್ ಮಾಡಬೇಕು, ನಮ್ಮ ಇಡೀ ದೇಶ ಹಾಗೂ ಇಡೀ ಲೋಕಕ್ಕೂ ನಾವು ಹೆಲ್ಪ್ ಮಾಡಬೇಕು ಅಂತ ಅದಕ್ಕೆ ಇದು ಇನಿಷಿಯೇಟಿವ್ ತೊಗೊಂಡಿರೋದು ನಾವು.
Not only that, ಇವಾಗ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅವರು, ಸೊ ಅವರು ಇವಾಗ ಆಸ್ಟ್ರೋನಾಟ್ ಥರ ಫೀಲ್ ಮಾಡಿದ್ರೆ ಅವ್ರಿಗೊಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ನಾನು ದೊಡ್ಡವನಾಗಿ ಇವಾಗ ಎಲ್ಲರೂ ಏನು ಮಾಡ್ತಾರೆ, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತಾರೆ. ಸೊ ಇದ್ರ ಎಕ್ಸ್ಪೆರಿಮೆಂಟಿಂದ ಅವ್ರು ಏನಾಗುತ್ತೆ, ಎಕ್ಸ್ಪೀರಿಯನ್ಸ್ ಅವ್ರು ಮಾಡಿದ್ರೆ we are ಎಲ್ಲ ತೊಗೊಂಡು ಅವ್ರಿಗೊಂದು ಇಂಟ್ರೆಸ್ಟ್ ಬರುತ್ತೆ, ನಾನು ಕೂಡ ಸ್ಪೇಸ್ಗೆ ಹೋಗಬೇಕು, ಆ್ಯಕ್ಚುಲಾಗಿ ದೊಡ್ಡವನಾದ್ಮೇಲೆ ನಾನು ಸ್ಪೇಸ್ಗೆ ಹೋಗಬೇಕು, ನಾನು ಸೈಂಟಿಸ್ಟ್ ಆಗಬೇಕು, ನಾನು ಇಸ್ರೋದಲ್ಲಿ ಸೇರ್ಕೋಬೇಕು. So they can do something for themself also.
ಮತ್ತು ಇನ್ನೊಂದೇನೆಂದರೆ ಈಗ ನಾಸಾ ಅವರು ತುಂಬ ಇನೋವೆ ಇನ್ನು ಇನಿಷಿಯೇಟಿವ್ಸ್ ತೊಗೊಂಡಿದ್ದಾರೆ. ಅವರು ಸುಮಾರು ಮಿಷನ್ಗಳು ಮಾಡಿದ್ದಾರೆ. ವಾಯೇಜರ್ ಮಿಷನ್ ಆಗಲಿ, ಅದು ನಮ್ಮ ಸೋಲಾರ್ ಸಿಸ್ಟಮ್ ಆಚೆ ಹೋಗಿದೆ. ನ್ಯೂ ಹೊರೈಸನ್ಸ್ ಮಿಷನ್ನು ಪ್ಲೂಟೋ ತನಕ ಹೋಗಿದೆ. ಈಗ ಅವ್ರು ಡ್ರ್ಯಾಗನ್ ಫ್ಲೈ ಅಂತ ಮಾಡ್ತಾಯಿದ್ದಾರೆ, ಅದು ಸ್ಯಾಟರ್ನ್ ತನಕ ಹೋಗ್ತಾ ಇದೆ. ನಾವು ಯಾಕೆ ಆ ಥರ ಮಾಡಬಾರ್ದು? ನಮ್ಮ ಹತ್ರ ಟೆಕ್ನೋ ಟೆಕ್ನಾಲಜಿ ಇದೆ, ನಮ್ಮ ಹತ್ರ ಮ್ಯಾನ್ ಪವರ್ ಇದೆ. ಅಷ್ಟು ನಮ್ಮ ಜನ ನಮ್ಮ ದೇಶದಲ್ಲಿ ಎಷ್ಟಿರೋದು ಜನ.
ಸರ್, ಇದು ಇಂಡಿಯಾ ಇನ್ ಸ್ಪೇಸ್ ಅಂತ ಲಾಸ್ಟ್ ಇಯರು ನಾವು ಮಾಡಿದ್ವಿ ಇಂಡಿಯಾ ಇನ್ ಸ್ಪೇಸ್ ಅಂತ. ಈ this time we have done it India in Space season two ಅಂತ. ಸೊ this ಇವಾಗ ನಾವು ಇದನ್ನು ಈವೆಂಟ್ನ ಹೆಂಗೆ ಪ್ರಮೋಟ್ ಮಾಡ್ತಾ ಇದೀವಿ ಅಂದರೆ ಸ್ಟೆಮ್ ಎಜುಕೇಷನ್. ಸೊ ಸ್ಟೆಮ್ ಎಜುಕೇಷನ್ನ ಪ್ರಮೋಟ್ ಮಾಡಿದ್ರೆ not only event, ಇಲ್ಲಿ ಮಕ್ಕಳು ಬರ್ಬೋದು, ಅವರು ಹ್ಯಾಂಡ್ಸ್ ಆನ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೋದು, ಫಿಸಿಕ್ಸ್ ಬಗ್ಗೆ, ಕೆಮಿಸ್ಟ್ರಿ ಬಗ್ಗೆ ಸ್ವಲ್ಪ ಕಲಿಬೋದು, ಸ ಮತ್ತು ಪಜಲ್ಸ್ ಆಟಾಡ್ಬೋದು. ಮತ್ತು ಅವ್ರಿಗೆಲ್ಲ ಕಂಪ್ಲೀಟ್ ಮಾಡಿದ್ರೆ, ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅವ್ರಿಗೆ ಸರ್ಟಿಫಿಕೇಟ್ಸ್ ಎಲ್ಲ ಇಶ್ಯೂ ಮಾಡ್ತೀವಿ. ಮತ್ತು ಪೇರೆಂಟ್ಸ್ ಅವ್ರ ಜೊತೆ ಬಂದರೆ ಪೇರೆಂಟ್ಸ್ಗೂ ಕೂಡ ಆ್ಯಕ್ಟಿವಿಟೀಸ್ ಇರುತ್ತೆ. ಸೊ ಏನೋ ಇಲ್ಲಿ ಬಂದರೆ ಅವರು ಫನ್ ಜೊತೆ ಅವ್ರಿಗೆ ಏನಾದರೂ ಕಲಿಯೋದು ಇರುತ್ತೆ. ಆ್ಯಂಡ್ ಆಲ್ಸೋ we are ಅಂತ ಇಟ್ಕೊಂಡಿದ್ದೀವಿ ಈ ಸರಿ, ಲಾಸ್ಟ್ ಇಯರ್ ಇರಲಿಲ್ಲ. ಸೊ we are ಅಂದರೆ virtual reality. So virtually they can go to the space, ಅಂದರೆ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಸ್ಪೇಸ್ ಸ್ಟೇಷನಲ್ಲಿ ಯಾವ ಥರ ಇರುತ್ತೆ ಸ್ಪೇಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಮೂನ್ ಲ್ಯಾಂಡಿಂಗ್ ಅಂತೆ. ಸೊ ನೀಲ್ ಆರ್ಮ್ಸ್ಟ್ರಾಂಗ್ ಹೇಗೆ ಲ್ಯಾಂಡ್ ಆಗಿದ್ರು ಮೂನ್ ಮೇಲೆ, ಸೊ ಅದೇ ಥರ ಸೇಮ್ ಇವಾಗ ಮಕ್ಕಳು we are ಹಾಕೊಂಡು ಮೂನ್ ಮೇಲೆ ಹೋಗ್ಬೋದು. ವರ್ಚ ವರ್ಚುವಲಿ ರಾಕೆಟಲ್ಲಿ ಇರ್ತಾರೆ ಅವರು, ಮತ್ತು ಮೂನ್ ಮೇಲೆ ಹೋಗಿ ಲ್ಯಾಂಡ್ ಆಗಿ ಅವರು ಮೂನ್ ಸರ್ಫೇಸ್ ಹೇಗಿರುತ್ತೆ, ಲ್ಯಾಂಡರು, ರೋವರ್ ಎಲ್ಲನೂ ಎಕ್ಸ್ಪ್ಲೋರ್ ಮಾಡ್ತಾರೆ. ಅವರು ಹೋಗಿ ಅಲ್ಲಿ ಯಾವ ಥರ ಇರುತ್ತೆ ಮೂನ್ ಮೇಲೆ ಅಂತ ನೋಡ್ಕೊಂಡು ಬರ್ಬೋದು. ಮತ್ತು ಸ್ಪೇಸು ಕೂಡ ಹೇಗಿರುತ್ತೆ, ಸ್ಪೇಸ್ನ ಹೇಗೆ ಹೆಂಗೆ ಎಕ್ಸ್ಪ್ಲೋರ್ ಮಾಡ್ತಾರೆ, ಕಂಟ್ರೋಲ್ ಪ್ಯಾನಲ್ಸು ಅದು ಒಳಗಡೆ ಆಸ್ಟ್ರೋನಾಟ್ಸ್ ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ, ಅವ್ರಲ್ಲಿ ಹೆಂಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರದ್ದು ಎಲ್ಲ ಅದರಲ್ಲಿ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಸರ್.
ಎಷ್ಟು ದಿನಗಳ ಕಾಲ ನಡೆಯುತ್ತೆ?
ಸರ್, ಇದು ಆಗಸ್ಟ್ ಫಿಫ್ಟೀನ್ತ್ವರೆಗೆ ಇರುತ್ತೆ. So it started three days back, so August ಫಿಫ್ಟೀನ್ತ್ವರೆಗೆ ಇರುತ್ತೆ.
ಅಂದರೆ ಎಂಟ್ರಿ ಫ್ರೀ ಇರುತ್ತೆ?
ಸರ್, ಎಂಟ್ರಿ ಎರಡು ಥರ ಇದೆ. ಒಂದು ಸೆವೆನಿಯರ್ ಶಾಪ್ ಇದೆ. ಸೊ ಅಲ್ಲಿ ಕೂಡ ಮಾಡೆಲ್ಸ್ ಡಿಸ್ಪ್ಲೇ ಆಗಿದೆ. So that entry will be free, and here one more, ಅದು ಸೈನ್ಸ್ ಎಕ್ಸ್ಪೆರಿಮೆಂಟ್ಸು ಮತ್ತು we are ಇರೋದಕ್ಕೆ ಪೇಯ್ಡ್ ಇರುತ್ತೆ.
ಏನು ಎಷ್ಟು?
ಸರ್, ಪೇಯ್ಡ್ ಅಂತ ಹೇಳಿದ್ರೆ there will be science experiment ಮಾತ್ರ ತೊಗೋತೀನಿ ಅಂದರೆ two hundred rupees, V R ಸಪ್ರೇಟಾಗಿ ತೊಗೋ ಒನ್ ಫಿಫ್ಟಿ ಇರುತ್ತೆ. ಸೊ ಎರಡು ಕಾಂಬೋ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಆಫ್ ಆಗಿಬಿಟ್ಟು ಟೂ ಫಿಫ್ಟಿ ಮಾತ್ರ ಇರುತ್ತೆ.
ಏನೇನು ಸಿಗುತ್ತೆ ಟೂ ಫಿಫ್ಟಿ?
ಸರ್, ಆ್ಯಕ್ಟಿವಿಟೀಸಲ್ಲಿ ನಾವು ಅವ್ರಿಗೆ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ನ ತೋರಿಸ್ತೀವಿ. ತೋರಿಸಾದ್ಮೇಲೆ ಅವ್ರಿಗೆ ಹ್ಯಾಂಡ್ಸ್ ಆನ್ ಕೊಡ್ತೀವಿ, ಅವರೇ ಮಾಡ್ಬೋದು. ಮತ್ತು physics related lot of experiments ಇರೋದನ್ನು ಅವರು ಎಕ್ಸ್ಪೆರಿಮೆಂಟ್ ಮಾಡಿ ಅವ್ರಿಗೆ ಅದ್ರದ್ದು ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಅಲ್ಲೇ ನಾವು ಹೇಳಿ ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್.
ಅಂದರೆ ಕೆಲವೊಂದು ಕಾಂಪಿಟೇಷನ್ ಥರ ಏನೋ ಮಾಡಿದ್ದಾರೆ, ಅಲ್ಲಿ ಏನೇನು ಇರುತ್ತೆ?
ಕಾಂಪಿಟೇಷನ್ಸು ಇರುತ್ತೆ. ಸೊ ಇಲ್ಲಿ ನೋಡಿ, ಇವಾಗ ಪಝಲ್ ಕಾಂಪಿಟೇಷನ್ ಇದೆ. ಅದರಲ್ಲಿ ಅವ್ರಿಗೆ ಟೈಮ್ ಸ್ಲಾಟ್ ಇರುತ್ತೆ. ಆ ಟೈಮ್ ಸ್ಲಾಟಲ್ಲಿ ಕಂಪ್ ಕಂಪ್ಲೀಟ್ ಮಾಡಿ, ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೆ ಒಂದು ಸರ್ಟಿಫಿಕೇಟು ಕೂಡ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಎಲ್ಲ ಕಾಂಪಿಟೇಷನಲ್ಲಿ ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೆ ಈವನ್ ಮೆಡಲ್ಸ್ ಕೂಡ ಇರುತ್ತೆ.
ಅಂದರೆ ಏನಾದರೂ ಪರ್ಚೇಸ್ ಮಾಡ್ಬೋದಾ ಇಲ್ಲಿ ರಾಕೆಟ್ ಮಾಡೆಲ್ಸ್ ಆ ಥರ?
ಸರ್, ಸೆವೆನಿಯರ್ ಶಾಪಲ್ಲಿ ಎಲ್ಲ ನೋಡ್ಬೋದು, ಪರ್ಚೇಸು ಕೂಡ ಮಾಡ್ಬೋದು. ಏನೇ ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡ್ಬೋದು. ಯಾವುದಾದ್ರೂ ಸ್ಟಾಕಲ್ಲಿ ಇಲ್ಲ ಅಂತ ಹೇಳಿದ್ರು ಅವ್ರು ರಿಜಿಸ್ಟರ್ ಮಾಡಿ ಆಮೇಲೆ ಬೇಕಾದರೆ ಅವ್ರಿಗೆ ನಾವು ಅವ್ರಿಗೆ ಡಿಸ್ಪ್ಯಾಚ್ ಮಾಡಿ ಕೊಡ್ತೀವಿ.